ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ತೈಲ ರಾಶಿಯ ಮೇಲೆ ತೇಲುತ್ತಿರುವ ಭಾರತ. ಅರಬ್ ದೇಶದ ಭೂಭಾಗದ ಅಡಿಯಲ್ಲಿರ್ತಕ್ಕಂಥ ತೈಲ ಸಂಪತ್ತು ಏಷ್ಯಾ ಖಂಡದ ಪೂರ್ವ ದಿಕ್ಕಿನಲ್ಲಿ ಹರ್ಕೊಂಡು ಬಂದು ಭಾರತ ದೇಶದ ಭೂಭಾಗದ ಅಡಿಯಲ್ಲಿ ನುಗ್ಗಿದೆ. ಆನ್ ಲುಕರ್ ಅಂತಕ್ಕಂಥ ಒಂದು ಮ್ಯಾಗಝೈನಲ್ಲಿ ಬಂದಂತಹ ಒಂದು ಲೇಖನ. 1981ರಲ್ಲಿ ಪ್ರತಿ 2 ವರ್ಷಗಳಿಗೆ ಒಂದು ಸಾರಿ ಜಿನೀವಾದಲ್ಲಿ ನಡೀತಕ್ಕಂಥ OPEC, OPEC, oil petrol exporting countries. Behind the news, Arab stakes in India, now religion and black gold. Ganga ನದಿಯ ತೀರದಲ್ಲಿ 3000 ಕಿಲೋಮೀಟರ್ ಉದ್ದದವರೆಗೂ ಕ್ರೂಡ್ ಆಯಿಲ್, ಕಚ್ಚಾ ತೈಲ ಉಕ್ಕುತ್ತಾ ಇದೆ. ಲ್ಯಾಬಲ್ಲಿ ರಿಪೋರ್ಟ್ ಬಂತು, ಭೂಮಿಯ ಆಳದಲ್ಲಿ ಕ್ಲಾತ್ರೇಟ್ಸ್ ಅಂತಕ್ಕಂಥ ಒಂದು ಹರಳು ಸಿಕ್ಕಿ ಈ ಥರ ಅನಿಲ ಹೊರಗಡೆ ಬರ್ತಾ ಇದೆ. ಜಗತ್ತಿಗೆ ಭಾರತ ಗುರುಸ್ಥಾನದಲ್ಲಿ ಬಂದು ನಿಲ್ಲುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ, ಆ ಮಾತು ನಿಜವಾಗೋದಕ್ಕೆ ಪರಿಣಮಿಸ್ತಾ ಇದೆ. ಸಿಲಿಂಡರ್ ಬೇಡ, ಪೈಪ್ ಲೈನ್ನಲ್ಲಿ ನಾವು ಗ್ಯಾಸನ್ನು ಕೊಡೋಷ್ಟು ಸಮೃದ್ಧಿಯ ಗ್ಯಾಸು ನಮ್ಮ ಭಾರತ ದೇಶದ ಭೂಭಾಗದ ಅಡಿಯಲ್ಲಿ ಇದೆ ಅಂತಕ್ಕಂಥದ್ದು ಸಾಬೀತಾಗೋಗಿದೆ. ಒಂದು ಸಂಗತಿಯನ್ನು ನಾನು ಇವತ್ತಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. 1981ರಲ್ಲಿ ಇಲ್ಲೊಂದು ಆರ್ಟಿಕಲ್ ಇದೆ ಇಲ್ಲಿ. ಇದು ಆನ್ ಲುಕರ್ ಅಂತಕ್ಕಂಥ ಒಂದು ಮ್ಯಾಗಝೈನಲ್ಲಿ ಬಂದಂತಹ ಒಂದು ಲೇಖನ. ಈ ಲೇಖನವನ್ನು ಬರೆದಿರ್ತಕ್ಕಂಥವರು ವೇಣುಗೋಪಾಲ್ ಅಂತ ಹೇಳ್ತಕ್ಕಂಥವ್ರು ಬರೆದಿರೋದು 81ರಲ್ಲಿ. ಈ ಲೇಖನದಲ್ಲಿ ಅವರೇನು ಬರೆದಿದ್ದಾರೆ? Behind the news, Arab stakes in India, now religion and black gold ಅಂತಕ್ಕಂಥ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಇದು ಇಂಗ್ಲೀಷಲ್ಲಿದೆ ಈ ಲೇಖನ. ಇದು ಸಾಮಾನ್ಯರಿಗೆಲ್ಲರಿಗೂ ಅರ್ಥ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದರ ಒಂದು ತರ್ಜಿಮೆಯನ್ನು, ಅದರಲ್ಲಿ ಇಂಗ್ಲೀಷ್ ಆರ್ಟಿಕಲಲ್ಲಿ ಏನಿದೆಯೋ ಅದರ ತರ್ಜಿಮೆಯನ್ನು ಕನ್ನಡಕ್ಕೆ ಕಂಟೆಂಟ್ಸ್ ಆಧಾರದ ಮೇಲೇ ಒಂದು 3 ಪುಟಗಳಿಗೆ ಅದನ್ನು ತರ್ಜಿಮೆ ಮಾಡಿ ಕನ್ನಡದಲ್ಲಿ ಕೂಡ ಇಟ್ಟಿದೆ. ಇದರ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, 1981ರಲ್ಲಿ ಪ್ರತಿ 2 ವರ್ಷಗಳಿಗೆ ಒಂದು ಸಾರಿ ಜಿನೀವಾದಲ್ಲಿ ನಡೀತಕ್ಕಂಥ OPEC, OPEC, oil petrol exporting countries ಅಂತ ಹೇಳ್ಬಿಟ್ಟು ಏನೊಂದು ಒಕ್ಕೂಟ ಇದೆ, ಆ ಒಕ್ಕೂಟದ ಇವರು ಕೊಟ್ಟಿರ್ತ ಒಂದು ಆ ಪೆಟ್ರೋಲಿಯಂ ಸೋರ್ಸ್ ಬಗ್ಗೆ ಒಂದು ಭೂಮಿಯನ್ನು ಅಮೇರಿಕಾದ ನಾಸಾ ವಿಜ್ಞಾನ ಸಂಸ್ಥೆಯವರು ಸರ್ವೆ ಮಾಡಿದ್ರು. ಸರ್ವೆ ಮಾಡಿ ಅರಬ್ ದೇಶದ ಭೂಮಿಯನ್ನು ಸ್ಕ್ಯಾನ್ ಮಾಡಿದ್ರು. ಸ್ಕ್ಯಾನ್ ಮಾಡಿದಾಗ ಒಂದು ವರದಿ ಸಿಕ್ತು ಅವ್ರಿಗೆ. ಆ ವರದಿ ಏನು ಹೇಳ್ತದೆ ಅಂತಂದರೆ, ಅರಬ್ ದೇಶದ ಭೂಭಾಗದ ಅಡಿಯಲ್ಲಿರ್ತಕ್ಕಂಥ ತೈಲ ಸಂಪತ್ತು ಏಷ್ಯಾ ಖಂಡದ ಪೂರ್ವ ದಿಕ್ಕಿನಲ್ಲಿ ಹರ್ಕೊಂಡು ಬಂದು ಅದು ಹಿಂದೂ ಮಹಾಸಾಗರದ ತಳ ಮತ್ತು ಭಾರತ ದೇಶದ ಭೂಭಾಗದ ಅಡಿಯಲ್ಲಿ ನುಗ್ಗಿದೆ ಅನ್ನೋ ವರದಿಯನ್ನು ಆ ನಾಸಾ ವಿಜ್ಞಾನ ಸಂಸ್ಥೆಯವರು ಕೊಟ್ಟಾದ ಮೇಲೆ ಈ 120, 115ರಿಂದ 120 ವರ್ಷಗಳಿಂದ ಜಗತ್ತಿನ ಎಲ್ಲ ದೇಶಗಳಿಗೆ ಪೆಟ್ರೋಲ್ ಕೊಡ್ತಿರ್ತಕ್ಕಂಥ ಹೆಸರು ಅದು ಅರಬ್ ದೇಶಗಳಿಗೆ ಸಲ್ಲುತ್ತೆ. ಅದನ್ನು ಕೊಲ್ಲಿ ರಾಷ್ಟ್ರಗಳು ಅಂತ ಕರೀತಾರೆ, ತೈಲೋತ್ಪಾದಕ ರಾಷ್ಟ್ರಗಳು ಅಂತ ಕರೀತಾರೆ. ಆ ತೈಲೋತ್ಪಾದಕ ರಾಷ್ಟ್ರಗಳಿಗಿದ್ದ ಹೆಸರು ಇನ್ನು ಮುಂದೆ ಭಾರತಕ್ಕೆ ಹೋಗ್ಬಿಡುತ್ತಲ್ಲ, ಅದು ಹೋಗೋದಕ್ಕೆ ಮುಂಚೆ ಅದನ್ನು ಆ ಹೆಸರು ಅವ್ರಿಗೆ ಬರದ ಹಾಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ದೊಡ್ಡ ಷಡ್ಯಂತ್ರಗಳು 81ರಿಂದನೇ ಆರಂಭ ಆಗೋಗ್ಬಿಟ್ಟಿದೆ. ಇದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕಾಗಿ ಆಗಿನ ಇಸ್ರೇಲಿನ ಪ್ರಧಾನಿ, ರಕ್ಷಣಾ ಮಂತ್ರಿ, ಅಲ್ಲಿನ ರಕ್ಷಣಾ ಮಂತ್ರಿ, ಇಸ್ರೇಲಿನ ರಕ್ಷಣಾ ಮಂತ್ರಿ ಮೋಶೆ ಡಯಾನ್ ಅಂತಕ್ಕಂಥ ವ್ಯಕ್ತಿ ಭಾರತಕ್ಕೆ ಬಂದು 81ರಲ್ಲಿ ವರದಿಯನ್ನು ಕೊಡುವಾಗೆ ಆಗಿನ ಭಾರತದ ಪ್ರಧಾನಮಂತ್ರಿ ಮೊರಾರ್ಜಿ ದೇಸಾಯಿ ಅವರಾಗಿದ್ದರು. ಮೊರಾರ್ಜಿ ದೇಸಾಯಿ ಅವರಿಗೆ ಈ ವರದಿಯನ್ನು ಕೊಟ್ಟಾಗ ಅವರು ಅಷ್ಟು ಸೀರಿಯಸ್ ಆಗಿ ಅದನ್ನು ತಗೊಳ್ಳಿಲ್ಲ. ಆದರೆ ಗುಪ್ತಚರ ದಳ ವಿಭಾಗದವರು ಅದರ ಬಗ್ಗೆ ತೀವ್ರವಾಗಿ ತಲೆ ಕೆಡಿಸ್ಕೊಂಡು ಇದು ನಿಜಾನ ಅಂತಕ್ಕಂಥದ್ರ ಬಗ್ಗೆ ಸರ್ವೆ ಮಾಡ್ತಾ ಅದನ್ನು ಅಂಕಿಅಂಶಗಳನ್ನ ಕ್ರೋಢೀಕರಿಸೋದಕ್ಕೆ ಹೊರಟಾಗ ಮೈ ನೆವೆರೇಳುವಂತಹ ಅಂಕಿಅಂಶಗಳು ನಮಗೆ ಲಭ್ಯ ಆದವು. ಒಂದು, ಇದಕ್ಕೆ ಸಂಬಂಧಿಸಿದ ಹಾಗೆ 81ರಲ್ಲಿ ನಾಸಾ ವಿಜ್ಞಾನ ಸಂಸ್ಥೆಯವರು ಕೊಟ್ಟ ಈ ವರದಿಯ ಆಧಾರಕ್ಕೆ ಪೂರಕವಾಗಿ ಪೆಟ್ರೋಲಿಯಂ ಸಂಪತ್ತು ಈ ದೇಶದಲ್ಲಿ ಬಂದಿದೆಯಾ ಅಂತಕ್ಕಂಥ ಅನುಮಾನ ನನಗೆ ಆರಂಭ ಆಯಿತು. ಈ ವರದಿ ನಿಜಾನ ಅಂತಕ್ಕಂಥದ್ದು ಬಂದಾಗ ಅಲ್ಲಿಂದ ಆಚೆಗೆ ಆ 81ರಿಂದ ಅದು 45 ವರ್ಷಗಳ ಹಿಂದಿನ ಈ ಕಟಿಂಗ್ಸ್ಗಳನ್ನು ಹಾಗೇ ತೆಗೆದಿಡ್ತಾ ಬಂದೆ. ನೋಡಿ, ಇಲ್ಲೊಂದು ಬರೆದಿದ್ದಾರೆ ಒಂದು ಲೈನಲ್ಲಿ, ತೈಲ ರಾಶಿಯ ಮೇಲೆ ತೇಲುತ್ತಿರುವ ಭಾರತ, ಕನ್ನಡಪ್ರಭ ಪತ್ರಿಕೆಯಲ್ಲಿ ಬಂತು. ತೈಲ ರಾಶಿಯ ಮೇಲೆ ತೇಲುತ್ತಿರುವ ಭಾರತ, ಕಾವೇರಿ ಕೊಳ್ಳದಲ್ಲಿ ಕಚ್ಚಾ ತೈಲ ಉಕ್ಕುತ್ತಾ ಇರತಕ್ಕಂಥದ್ರ ಬಗ್ಗೆ ವರದಿ, ಗೋದಾವರಿ, ಬಾಂಬೆ, ಅಸ್ಸಾಮು, ರಾಜಮಂಡ್ರಿ, ತಮಿಳುನಾಡು, ಕರ್ನಾಟಕದ ಹಲವಾರು ಭಾಗಗಳು ಎಲ್ಲಿ ನೋಡಿದರೂ ಕಚ್ಚಾ ತೈಲ ಉಕ್ಕುತ್ತಾ ಇರತಕ್ಕಂಥದ್ರ ಬಗ್ಗೆ ಇವತ್ತು ನಾವು ವರದಿಗಳನ್ನು ನೋಡ್ತಾ ಇದ್ದೀವಿ. ಕಳೆದ ಒಂದು ತಿಂಗಳಾಗಿರಬಹುದು. ಕಳೆದ ಒಂದು ತಿಂಗಳ ಹಿಂದೆ ಇದೇ TV9ನಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ 9:30 ರಾತ್ರಿಯಲ್ಲಿ ಪ್ರಸಾರ ಆಯಿತು. ಮೈ ನೆವೆರೇಳುವಂತಹ ಒಂದು ಸಂಗತಿ ಅದು. ಅದು ಅಂತ ಹೇಳಿದ್ರೆ ಗಂಗಾ ನದಿಯ ಬೆಲ್ಟಲ್ಲಿ, ಗಂಗಾ ನದಿಯ ತೀರದಲ್ಲಿ 3000 ಕಿಲೋಮೀಟರ್ ಉದ್ದದವರೆಗೂ ಕ್ರೂಡ್ ಆಯಿಲ್, ಕಚ್ಚಾ ತೈಲ ಉಕ್ಕುತ್ತಾ ಇದೆ. ಇದು ಮೊನ್ನೆ ಒಂದು ತಿಂಗಳಿಂದ ಕಾರ್ಯಕ್ರಮ ಪ್ರಸಾರ ಆಯಿತು. ಕಚ್ಚಾ ತೈಲ ಉಕ್ಕುತ್ತಾ ಇದೆ. ಆ ಉಕ್ಕುತ್ತಾ ಇರ್ತಕ್ಕಂಥ ಕಚ್ಚಾ ತೈಲವನ್ನು ತೆಗೆದು ಪರಿಷ್ಕರಣೆ ಮಾಡಿ ಸಂಸ್ಕರಿಸಿ ಪೆಟ್ರೋಲು, ಡೀಸೆಲ್ಲು, ಕೆರೋಸಿನ್ನು, ಡಾಂಬರು, ವ್ಯಾಸಲಿನ್ನು, ವೈಟ್ ಆಯಿಲ್ಲು ಈ ಥರ ಎಲ್ಲ ವಿಂಗಡಿಸಿ ಇದು ಮಾಡಿಬಿಟ್ರೆ ಜಗತ್ತಿಗೆ ಪೆಟ್ರೋಲ್ ಕೊಡ್ತಕ್ಕಂಥ ದೇಶ ಭಾರತ ಆಗತ್ತೆ ಅನ್ನೋದು ಅದು ಕಠೋರ ಸತ್ಯ. ನಮ್ಮ ದೇಶದ ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ, ಧೀರುಭಾಯಿ ಅಂಬಾನಿಯ ಮಕ್ಕಳು ಇವರೇನಿದ್ದಾರೆ, ಅವರ ಅಣ್ಣ ತಮ್ಮಂದರಗಳ ಮಧ್ಯೆ ಆಸ್ತಿ ವಿವಾದದಲ್ಲಿ ಗಲಾಟೆಗಳಾದಾಗ ಕೋರ್ಟ್ ಮೆಟ್ಲತ್ತಿದ್ರು. ಕೋರ್ಟಲ್ಲೂ ತೀರ್ಮಾನ ಮಾಡೋಕ್ಕಾಗದೆ ಕೋರ್ಟೇ ಅವ್ರಿಗೆ ಆದೇಶ ಕೊಡ್ತು, ನಿಮ್ಮ ತಾಯಿಯವರನ್ನು ಮಧ್ಯೆ ಇಟ್ಕೊಂಡು ನಿಮ್ಮ ಆಸ್ತಿ ವಿವಾದವನ್ನು ಬಗೆಹರಿಸ್ಕೊಳ್ಳಿ ಅಂತ ಕೋರ್ಟೇ ವಾಪಸ್ ಹಾಕಿತ್ತು. ಅವರ ಗಲಾಟೆಗೆ ಕಾರಣ ಅನಿಲ, ಗ್ಯಾಸ್. ಅನಿಲ್ ಅಂಬಾನಿಯ ಸಮಸ್ಯೆ ಇದೆ, ಅನಿಲನ ಸಮಸ್ಯೆ ಅನಿಲ.
ಈಗ ನೋಡಿ, ಅವರು ಕೊರಿತಕ್ಕಂಥ ಬಾವಿ ಏನಿದೆ ಆ ಬಾವಿಗಳಿಗೆ ಹೆಸರನ್ನು ಇಡ್ತಾರೆ. ಹೆಸರು ಏನಂತ ಇಡ್ತಾರೆ ಅಂದರೆ D1, D2, D3, D4, D5, D6 ಅಂತ ಹೆಸರು ಕೊಟ್ಕೊಂಡು ಹೋಗ್ತಾರೆ. D1 ಅಂದರೆ ಧೀರುಭಾಯಿ ಅಂಬಾನಿ 1 ಬಾವಿ ನಂಬರ್ 1, ಧೀರುಭಾಯಿ ಅಂಬಾನಿ 2 ಎರಡನೇ ಬಾವಿ, ಹಿಂಗೆ ಆರನೇ ಬಾವಿಯನ್ನು ಕೊರೆದರು. ಆರನೇ ಬಾವಿಯನ್ನು ಕೊರೆದ ಸಂದರ್ಭದಲ್ಲಿ ಅಲ್ಲಿ ಗೊಜ್ಜು ಥರ ಒಂಥರ ಈ ಕಾಂಕ್ರೀಟ್ ನಾವು ಮಿಷಿನಲ್ಲಿ ಲಾರಿ ಒಳಗಡೆ ಕಾಂಕ್ರೀಟನ್ನು ಕಲಸಿದಾಗ ಗೊಜ್ಜು ಗೊಜ್ಜಾಗಿ ಬರುತ್ತಲ್ಲ ಮಣ್ಣು, ಆ ಥರ ಗೊಜ್ಜು ಗೊಜ್ಜಾಗಿ ಮಣ್ಣು ಬರೋಕ್ಕೆ ಸ್ಟಾರ್ಟ್ ಆಯಿತು. ಇದೇನು ಬೋರ್ ಕೊರಿತಾ ಇದ್ದರೆ ಈ ಥರ ಧೂಳು ಬರದೆ ಗೊಜ್ಜು ಗೊಜ್ಜು ಮಣ್ಣು ಬರ್ತಾ ಇದೆಯಲ್ಲ ಅಂಥೇಳಿ ಆಶ್ಚರ್ಯ ಆಗಿ ಆ ಗೊಜ್ಜು ಗೊಜ್ಜಾಗಿ ಬರ್ತಿದ್ದಂಥ ಮಣ್ಣನ್ನು ಲ್ಯಾಬ್ಗೆ ಕಳಿಸಿ ಟೆಸ್ಟ್ ಮಾಡಿದಾಗ ಲ್ಯಾಬಲ್ಲಿ ರಿಪೋರ್ಟ್ ಬಂತು, ಭೂಮಿಯ ಆಳದಲ್ಲಿ ಕ್ಲಾತ್ರೇಟ್ಸ್ ಅಂತಕ್ಕಂಥ ಒಂದು ಹರಳು ಸಿಕ್ಕಿ ಈ ಥರ ಅನಿಲ ಹೊರಗಡೆ ಬರ್ತಾ ಇದೆ ಅನ್ನೋ ರಿಪೋರ್ಟ್ ಬಂತು. ಅಂದರೆ ಕ್ಲಾತ್ರೇಟ್ಸ್ ಅಂತಕ್ಕಂಥ ಹರಳನ್ನು ಅನಿಲ ರೂಪವಾಗಿ ಮಾರ್ಪಡಿಸಿದ್ರೆ ನಮ್ಮ ದೇಶದ ಜನಗಳ ಮನೆ ಮನೆಗಳಿಗೆ ಪ್ರತಿಯೊಬ್ಬರಿಗೂ, ಗುಡಿಸಲುಗಳಿಂದ ಹಿಡಿದು ಬಡವರ ಬಡಬಗ್ಗರ ಮನೆಗಳಿಗೆ ಎಲ್ರಿಗೂ ಕೂಡ ಇನ್ನು ಮೇಲೆ ಸಿಲಿಂಡರ್ ಬೇಡ, ಪೈಪ್ ಲೈನ್ನಲ್ಲಿ ನಾವು ಗ್ಯಾಸನ್ನು ಕೊಡೋಷ್ಟು ಸಮೃದ್ಧಿಯ ಗ್ಯಾಸು ನಮ್ಮ ಭಾರತ ದೇಶದ ಭೂಭಾಗದ ಅಡಿಯಲ್ಲಿ ಇದೆ ಅಂತಕ್ಕಂಥದ್ದು ಸಾಬೀತಾಗೋಗಿದೆ. 200 ವರ್ಷಗಳ ಕಾಲ ಎಲ್ಲೋ ಆಂಧ್ರದಲ್ಲಿ ಸಿಕ್ಕಿರ್ತಕ್ಕಂಥ ಕ್ಲಾತ್ರೇಟ್ಸನ್ನು ಹರಳು ನಮ್ಮನ್ನು ಇಷ್ಟು ದಿನ ಕಾಪಾಡ್ತದೆ ಅಂತಂದರೆ ಜಗತ್ತಿನ ಎಲ್ಲ ದೇಶಗಳ ಕಣ್ಣು ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಇರುತ್ತೆ. ಅದಕ್ಕಾಗಿ ನಾನು ಎಲ್ಲರಲ್ಲೂ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತಂದರೆ, ಮುಂದಿನ ದಿನಗಳಲ್ಲಿ ಜಗತ್ತಿಗೆ ಭಾರತ ಗುರುಸ್ಥಾನದಲ್ಲಿ ಬಂದು ನಿಲ್ಲುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ, ಆ ಮಾತು ನಿಜವಾಗೋದಕ್ಕೆ ಪರಿಣಮಿಸ್ತಾ ಇದೆ, ಸಿದ್ಧತೆಗೊಳ್ತಾ ಇದೆ ಅಂತಕ್ಕಂಥದ್ದಂತೂ ಇವತ್ತಿನ ಮಾಹಿತಿಗಳು ನಮಗೆ ಲಭ್ಯ ಆಗ್ತಾ ಇದೆ.